ಬನ್ನಿ ನಮ್ಮೂರ ಗ್ರಾಮದೇವತೆಯ ಜಾತ್ರೆಗೆ. ಮುದ್ದೇಬಿಹಾಳ ಗ್ರಾಮದೇವತೆಯ ಇತಿಹಾಸ. ಮೇ ಮೂವತ್ತರಿಂದ ಜೂನ್ ಮೂರರವರೆಗೆ ಮುದ್ದೇಬಿಹಾಳದ ಶ್ರೀ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವ. ಮುದ್ದೇಬಿಹಾಳ ಪಟ್ಟಣಕ್ಕೆ ತನ್ನದೇ ಆದ ಇತಿಹಾಸವಿದೆ. ಈ ಮುದ್ದೇಬಿಹಾಳ ಪಟ್ಟಣ ಹನ್ನೆರಡನೇ ಶತಮಾನದ ಭಕ್ತಿ ಭಂಡಾರಿ ಬಸವಣ್ಣನವರ ಮುತ್ತಜ್ಜಿ ಮುದ್ದಲಾಂಬಿಕೆಯ ಊರು ಹೌದು. ಮತ್ತು ಹದಿನೈದು ನೂರ ಅರವತ್ತೈದರಲ್ಲಿ ಐತಿಹಾಸಿಕ ಹಿಂದೂ ಸಾಮ್ರಾಜ್ಯ ವಿಜಯನಗರದ ಪತನಕ್ಕೆ ಕಾರಣವಾದ ರಕ್ಕಸ ತಂಗಡಿಗೆ ಯುದ್ಧ ನಡೆದದ್ದು ಇದೇ ಮುದ್ದೇಬಿಹಾಳ ತಾಲೂಕಿನಲ್ಲಿ. ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಹೆಸರಾದ ಮುದ್ದೇಬಿಹಾಳ ಪಟ್ಟಣದ ಅಧಿದೇವತೆ ಶಕ್ತಿ ದೇವತೆ ಶ್ರೀ ದ್ಯಾಮವ್ವ ದೇವಿ ಈ ಪಟ್ಟಣವನ್ನ ರಕ್ಷಣೆಯನ್ನ ಮಾಡುತ್ತಿದ್ದಾಳೆ. ಈ ಗ್ರಾಮ ದೇವತೆಯ ಜಾತ್ರೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ಎಲ್ಲ ಭಕ್ತರು ಸೇರಿ ಶ್ರದ್ಧಾ ಭಕ್ತಿಯಿಂದ ಶತಶತಮಾನಗಳಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಸದ್ಯ ಇರುವ ಗ್ರಾಮ ದೇವತೆಯ ಪ್ರತಿಮೆ ಶ್ರೀಗಂಧ ಅಥವಾ ಸಾಗವಾನಿ ಕಟ್ಟಿಗೆಯಲ್ಲಿ ಸುಂದರವಾಗಿ ಕೆತ್ತನೆ ಮಾಡಲಾಗಿದ್ದು, ಈ ಪ್ರತಿಮೆಗೆ ಅಂದಾಜು ಐದುನೂರು ವರ್ಷಗಳ ಇತಿಹಾಸ ಇರಬಹುದು ಎಂದು ಊರಿನ ಹಿರಿಯರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಾರೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಈ ಗ್ರಾಮ ದೇವತೆ ಜಾತ್ರಾ ವೈಭವಕ್ಕೆ ಅಧಿಕೃತ ಚಾಲನೆಯನ್ನ ಯುಗಾದಿ ಹಬ್ಬದ ದಿನದಂದು ದೇವಿಯ ಬಿಂದಿಗೆ ಪೂಜೆ ಮಾಡುವ ಮೂಲಕ ನೀಡಲಾಗುತ್ತದೆ. ಮುದ್ದೇಬಿಹಾಳ ಪಟ್ಟಣದ ಇತಿಹಾಸವನ್ನ ನೋಡುವುದಾದರೆ, ಹನ್ನೆರಡನೇ ಶತಮಾನದ ಭಕ್ತಿ ಭಂಡಾರಿ ಬಸವಣ್ಣನವರ ಮುತ್ತಜ್ಜಿ ಮುದ್ದಲಾಂಬಿಕೆ ಅಥವಾ ಮುದ್ದೆಬೆಯ ಊರು ಮುದ್ದೇಬಿಹಾಳ ಪಟ್ಟಣದ ಐತಿಹಾಸಿಕ ಕಿಲ್ಲೆಕೋಟೆಯನ್ನ ಬಸರಕೋಡದ ನಾಡಗೌಡರ ಮನೆತನದ ಪೂರ್ವಜರಾದ ಪರಮಣ್ಣನವರು ಹದಿನಾರುನೂರ ಎಂಬತ್ತರಲ್ಲಿ ಆರಂಭಿಸಿ ಹದಿನೇಳುನೂರ ಇಪ್ಪತ್ತರವರೆಗೆ ಕಟ್ಟಿದ್ದರೆಂದು ಇತಿಹಾಸ ಮೂಲಗಳಿಂದ ತಿಳಿದು ಬರುತ್ತದೆ.
ನನ್ನ ಹೆಸರು ಶಿವಾನಂದ ಬಸಯ್ಯ ಹಿರೇಮಠರಪ್ಪ. ನಾನು ಈ ಊರು ಆಳಿದಂಥ ಬಸರಕೋಡು ನಾಡಗೌಡರ ಮಂತಂದ ಕುಲಗುರುಗಳು ನಾವು. ಏಳು ತಲೆಮಾರುಗಳಿಂದ ಅವರ ಮನೆಯ ಗುರುಗಳಾಗಿ ನಾವು ನಡ್ಕೊಂಡು ಬಂದೀವಿ. ಹತ್ತೊಂಬ ಹದಿನಾರು ನೂರ ಇಪ್ಪತ್ತನೇ ಇಸ್ವಿಯಿಂದ ಈ ಊರಿನ ಇತಿಹಾಸ ಸ್ವಲ್ಪ ಮಟ್ಟಿಗೆ ನನಗೆ ಮಾಹಿತಿ ಅದ, ಅದನ್ನು ತಮ್ಮನ್ನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹದಿನಾರು ನೂರ ಇಪ್ಪತ್ತನೇ ಇಸ್ವಿಯೊಳಗೆ ಹುಚ್ಚಪ್ಪ ನಾಡಗೌಡರು ಅನ್ನುವಂಥ ಬಸರಕೋ ಈಗಿರುವಂಥ ಬಸರಕೋಡು ನಾಡಗೌಡರು ಈ ಊರನ್ನು ಆಳಿದರು ಅನ್ನುವಂಥದ್ದು ಸ್ಪಷ್ಟ ಇತಿಹಾಸ ಅದ. ಅವರೇ ಈ ಕೋಟೆಗೋಡೆಗಳನ್ನು ನಿರ್ಮಿಸಿದ್ದಾಗಲಿ, ಗ್ರಾಮ ದೇವತೆ ದೇವಸ್ಥಾನವನ್ನು ನಿರ್ಮಿಸಿದ್ದಾಗಲಿ, ಈ ಊರನ್ನು ಆಳಿದ್ದಾಗಲಿ ಅವರಿಂದಲೇ ಅದು ಬಸರಕೋಡು ನಾಡಗೌಡರಿಂದ ಈ ಊರು ಬಂತು. ಅವರ ಕುಲಗುರುಗಳಾಗಿ ನಾವು ನಮ್ಮನ್ನು ಅವರು ಆಯ್ಕೆ ಮಾಡಿಕೊಂಡ್ರು. ಆ ತಲೆಮಾರಿನಿಂದ ನಾವು ಬಂದೆವು. ಅವರು ಹುಚ್ಚಪ್ಪ ನಾಡಗೌಡರ ತಲೆಮಾರಿನಿಂದ ಏಳನೇ ತಲೆಮಾರಿನವರು ಈಗ ಇರುವಂಥ ನಮ್ಮ ದನೇರ ಅವ್ರ ತಂದೆಯವರಾದಂಥ ಬಸವರಾಜಪ್ಪನವರು, ರ್ಯಾವಪ್ಪ ದನೇರು ಅವರು, ಅವ್ರ ಚಿರಂಜೀವರಾದಂಥ ಈಗ ಅಣ್ಣ ಸಾಬ್ ದನೇರು, ನಾನಾ ಸಾಹೇಬರು, ತಿನ್ನೊಬ್ರು ಮೂರು ಮಂದಿ ಮತ್ತು ರ್ಯಾವಪ್ಪ ದನೇರು ಇಬ್ಬರು, ಮಲಿಕೇಂದ್ರ ನಾಡಗೌಡ್ರು ಅನ್ನೋರೊಬ್ಬರು, ನಾನಾ ಸಾಬ್ರಂತ. ಮುಂದೆ ಅವರ ಮಕ್ಕಳಿಗೆ ಚಿನ್ನು ದನಿ, ಅಣ್ಣ ಅಪ್ಪ ಅಪ್ಪ ಸಾಬ ಅಪ್ಪು ದನಿಯರು, ಅವರೆಲ್ಲರೂ ಅರುಣ್ ಅವರು, ಇವು ಎಲ್ಲ ತಲೆಮಾರುಗಳು ಹಿಂಗೆ ಬಂದು ಈಗ ಅವ್ರು ಇದನ್ನು ಮುದ್ದೇಬಿಹಾಳ ತಾಲೂಕು ಮಾಡಿದ ಮೇಲೆ ಅವರು ಬಸರಕೋಡು ಗ್ರಾಮನೇ ಅವ್ರಿಗೆ ಉಂಬಳಿ ಹಾಕಿ ಕೊಟ್ಟು ಅದನ್ನೇ ಅವ್ರಿಗೆ ಆ ಊರನ್ನೇ ಅವರಿಗೆ ಇದನ್ನು ಮಾಡಿ ಕೊಟ್ಟರು. ಆಮೇಲೆ ಮುಂದೆ ಅವ್ರ ಮೊದಲನೇ ಪೂರ್ವದಲ್ಲೆಲ್ಲ ಅವರೇನೇ ಈ ಗ್ರಾಮ ದೇವತೆ ಜಾತ್ರೆಯನ್ನು ಅದನ್ನೆಲ್ಲನೂ ಅವರು ಮಾಡಿಸ್ಕೊಂಡು ಹೋಗ್ತಿದ್ರು. ಮುಂದೆ ಅವ್ರು ಆ ಬಸರಕೋಡಿಗೆ ಶಿಫ್ಟ್ ಆದಮೇಲೆ ಮುಂದೆ ಈಗ ಪುರಸಭೆ ಗ್ರಾಮ ಪಂಚಾಯತಿ ಇದರಿಂದೇನೆ ಮತ್ತೆ ಆಗ್ಲಿಕ್ಕತ್ತು. ಅದನ್ನು ಅವಾಗೆಲ್ಲ ಆಗಿನ ಹಿರಿಯರು ಹುತ್ ಹುರ್ಕಳ್ಳಿ ಈರಪ್ಪನವರು, ತಡಸ ಶಂಕರಪ್ಪನವರು, ಈ ಊರಿನ ಛಗನ್ಲಾಲ್ ವೀರ್ಚಂದ್ ಅವ್ರ ತಂದೆಯವರು ಗೋಕಾ ಶೇಡ್ಜಿಯವರು, ಭೋಸ್ಲೆ ಅವ್ರ ಮಂತಂದವರು, ಇವರೆಲ್ಲರೂ ಕೂಡಿ ಗೌಡ್ರು ಗೌಡ್ರ ಮಂತ ರಾಯನಗೌಡ್ರ ಮಂತಂದವರು, ಇವರೆಲ್ಲರೂ ಕೂಡಿ ಈ ಜಾತ್ರೆಯನ್ನು ಮಾಡ್ಕೋತ ಬಂದರು. ಅವಾಗೆಲ್ಲ ಜಾತ್ರೆ ಸಣ್ಣ ಪ್ರಮಾಣದಲ್ಲೇ ಇರ್ತಿತ್ತು. ಮಾಲ್ಮನಿ ಅಮ್ಮರ್ ಚಿನ್ವಾರ್ ಗಂಗಮ್ಮನವ್ರ ಮನೆಯಲ್ಲೇನೆ ಪ್ರಸಾದ ವ್ಯವಸ್ಥೆ ಇವೆಲ್ಲ ಕಾರ್ಯಕ್ರಮಗಳು ನಡೀತಿದ್ದು. ಮುಂದೆ ಗ್ರಾಮ ದೇವತೆ ಜಾತ್ರೆ ದೊಡ್ಡ ಪ್ರಮಾಣದಾಗ ಆಗಾಕತ್ತಿದಾಗ ಏಳೆಂಟು ಜಾತ್ರೆಗಳ ಉಸ್ತುವಾರಿ ಅಂದ್ರೆ ಶೃಂಗಾರಗೌಡರು ಶ ನಾ ಇವರೇ ಶೃಂಗಾರಗೌಡ್ರೇ ವಹಿಸಿಕೊಂಡ್ರು. ಅವ್ರ ಕೈತೊಳಗೆ ಎಲ್ಲರೂ ಅವಾಗೆಲ್ಲ ಪಟ್ಟಿ ಅದು ಅಷ್ಟಾಗಿ ಸ್ವಲ್ಪ ಪ್ರಮಾಣದಲ್ಲಿ ಕೂಡ್ತಿತ್ತಂದ್ರು ಮಾಡ್ಕೋತ ಅವರೊಂದು ಏಳೆಂಟು ಜಾತ್ರೆಗಳನ್ನು ಒಂದು ಇಪ್ಪತ್ತೈದು ವರ್ಷದ ಜಾತ್ರೆಯನ್ನು ಶೃಂಗಾರಗೌಡ್ರ ನೇತೃತ್ವದೊಳಗೆ ಎಲ್ಲರೂ ಅಶೋಕ್ ನಾಡಗೌಡರು ಈ ಊರಿನ ಪ್ರಮುಖರು ಎಲ್ಲರೂ ಮಾಡ್ಕೋತ ಬಂದರು. ಮುಂದೆ ಈ ಕಡೆ ಈ ಎರಡು ಜಾತ್ರೆಗಳು ಇಡೀ ಊರಿನ ಸಮಾಜನೇ ನಿಂತು ಅತಿ ವಿಜೃಂಭಣೆಯಿಂದ ಮಾಡಲಿ ಪೂಜೆ ಮಾಡುವಂಥ ಸಂಪ್ರದಾಯ ಪ್ರಥಮ ಯು ಉಗಾದಿಯ ಪಾಡ್ಯದ ದಿನನೇ ಮುಹೂರ್ತ ಫಿಕ್ಸ್ ಮಾಡುವುದು ಮತ್ತು ಬಿಂದಿಗೆ ಪೂಜೆ ಮಾಡುವುದು. ಅವಾಗೆಲ್ಲ ಕಾಣಿಕೆಗಳು ಅಲ್ಪ ಕಾಣಿಕೆಗಳೇ ಇರ್ತಿದ್ದು, ಅವಾಗೆಲ್ಲ ಬಹಳ ಕಾಣಿಕೆ ಕೊಡುವಂಥದ್ದಿರಲಿಲ್ಲ. ಮತ್ತು ಈ ಐದು ಮನೆಗಳು, ಗೌಡ್ರ ಮನೆ ಒಂದು, ದನೇರ್ ಮನೆ, ಮನೆ ಗುರುಗಳ ಮನೆ ಒಂದು, ನಾ ಗೌಡ್ರ ಮನೆ, ನೈವ್ರ ಮನೆ, ವಾಲಿಕಾರ ಮನೆ, ಹಿಂಗೆ ಐದು ಮನೆಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಪ್ರಥಮ ದೇವಿಯಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಆ ಐದು ಮನೆಗಳಿಂದನೇ ಪ್ರಥಮ ಪಟ್ಟಿಯನ್ನು ಸ್ವೀಕಾರ ಮಾಡಿಕೊಂಡು ಮುಂದೆ ಉಳಿದಲ್ಲಿ ಊರಿನ ಪಟ್ಟಿ ಅಥವಾ ಸ್ವೀಕಾರ ಮಾಡೋದು, ಜಾತ್ರೆಯನ್ನು ಮಾಡುವಂಥ ಕಾರ್ಯಕ್ರಮ ನಿಗದಿ ಹಾಕೋತ ಬಂದಿತ್ತು. ಅದನ್ನು ಮಾಡ್ಕೋತ ಬಂದದ್ದು ಮುಂದೆ ಈಗ ಅತಿ ವಿಜೃಂಭಣೆಯಿಂದ ಗ್ರಾಮದೇವತೆ ಜಾತ್ರೆ ಎಲ್ಲರ ಸಹಕಾರದೊಂದಿಗೆ ಈಗ ನಡೀತಾ ಇದೆ. ಇದು ತಮಗ ಎಲ್ಲರಿಗೂ ತಿಳಿದಂಥ ಈಗೆಲ್ಲ ಭಾಳ ಹಳೆ ದೇವಸ್ಥಾನವನ್ನು ಮೊದಲ ದೇವಸ್ಥಾನ ಔಟಿಗಲ್ಲಿಯಲ್ಲಿತ್ತು. ಅದು ಹುಚ್ಚಪ್ಪ ನಾಡಗೌಡದ ಕೋಟೆ ಗೋಡೆಯನ್ನು ಕಟ್ಟೋಕ್ಕಿಂತ ಹೊರಗಿತ್ತು. ಆಮೇಲೆ ಅದು ಗ್ರಾಮ ದೇವತೆ ಊರು ಹೊರಗೆ ಇರಬಾರ್ದು ಅನ್ನೋದ್ರಿಂದ ಲಾಲ್ ಸಾಬ್ ಕಿಲ್ಲಾಗಲ್ಲಿ ಒಳಗೇನೆ ತಮ್ಮ ಅಂಟ ಇದ್ರೊಳಗೆ ಅಂತರದಲ್ಲೇ ಬರಲಿ ಅನ್ನುವಂಥ ಉದ್ದೇಶದಿಂದ ಗ್ರಾಮ ದೇವತೆ ಇದನ್ನು ಅಲ್ಲಿ ಲಾಲ್ ಸಾಬ್ ದೇವಸ್ಥಾನ ಇದರ ಹಿಂದೆ ಆ ಬಸರಕೋಡ್ ನಾಡಗೌಡ್ರೇ ಕಟ್ಟಿದ್ರು. ಅದು ಎಷ್ಟೋ ನೂರು ವರ್ಷಗಳವರೆಗೆ ಅಲ್ಲೇ ಇತ್ತು. ಆಮೇಲೆ ಅದು ಭಾಳ ಸಣ್ಣದಾಗಿ ಅತಿ ಇಕ್ಕಟ್ಟಿನ ಜಾಗ ಆಗಿ ಆ ಜಾಗ ಬೇಡ ಅಂತೇಳಿ ಮತ್ತು ಊರಿನ ಎಲ್ಲ ಪ್ರಮುಖರು ಕೂಡ್ಕೊಂಡು ಈಗಿರುವಂಥ ಗ್ರಾಮ ದೇವತೆ ಜಯಕೆಯನ್ನು ಆಯ್ಕೆ ಮಾಡಿಕೊಂಡು ಚ ಚೌಡಿ ಜಾಗದೊಳಗೆ, ಇದು ಚೌಡಿನೇ ಅಂತಂತಿದ್ದೇವು ನಾವು ಮೊದಲು ಇದಕ್ಕೆ, ಈ ಚೌಡಿ ಜಾಗದೊಳಗೆ ಸುಸಜ್ಜಿತ ಅಂತ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ಯಾರ. ಮೂರು ವರ್ಷಕ್ಕೊಮ್ಮೆ ದೇವಿನ ಬಣ್ಣಕ್ಕೆ ಕಳಿಸೋದು, ಬಣ್ಣ ಮಾಡ್ಕೊಂಡು ಬಂದಿದ್ದು ಸೀದಾ ದೇವಿ ಗಂಗಾಸ್ಥಳಕ್ಕೆ ಬರ್ತಾಳ. ಬಣ್ಣ ಆದ್ಮೇಲೆ ದೇವಿ ದೇವಸ್ಥಾನಕ್ಕೆ ಬರುವುದಿಲ್ಲ, ಸೀದಾ ಗಂಗಾಸ್ಥಳಕ್ಕೇನೆ ಗುಂಡಪ್ಪನ ಬಾವಿಗೆ ಬರ್ತಾಳ. ಅಲ್ಲಿ ಆಕೆಗೆಲ್ಲ ಅಭಿಷೇಕ ಎಲ್ಲನೂ ಮಾಡಿ ವಾದ್ಯ ವೈಭವಗಳೊಂದಿಗೆ ಆಕೆ ಕಟ್ಟಿಗೆ ಬರ್ತಾಳ. ಐದು ದಿನ ಆಕೆ ದೇವಸ್ಥಾನದ ಗ್ರಾಮ ದೇವತೆಯ ಕಟ್ಟೆ ಮೇಲಿಂದ ಹೊಳ್ಳಿ ಮಂಗ ಪ್ರ ಶುಕ್ರವಾರ ಆಕೆ ಗಂಗಾಸ್ಥಳಕ್ಕೆ ಹೋಗ್ತಾಳ ಬಣ್ಣ ಮಾಡಿಕೊಂಡು. ಆಮೇಲೆ ಐದು ದಿನ ತ ಕಟ್ಟೆಯಲ್ಲಿ ಕೂತು ಮಂಗಳವಾರ ದಿನ ಹೊಳ್ಳಿ ತನ್ನ ದೇವಸ್ಥಾನಕ್ಕೆ ಗ್ರಾಮ ದೇವತೆ. ಶಾರದಾದೇವಿ ದೇವಸ್ಥಾನ ಶಾರದಾ ಅಲ್ಲೇನೇ ಅದರಪ್ಪ, ದುರ್ಗಾದೇವಿ ದೇವಸ್ಥಾನ ಅಲ್ಲೇ ಅದ. ಆದ್ರೆ ದುರ್ಗಾದೇವಿ ಪಕ್ಕದಲ್ಲೇ ಇರುವುದರಿಂದ ಆಕೆ ಅಲ್ಲೇ ಪ್ರತಿಷ್ಠಾಪನೆ ಆಗ್ಯಾಳ. ಶಾರದಾದೇವಿನ ಮತ್ತೀಗ ಇಬ್ಬರು ಬರೇಬೇಕು, ಇಬ್ಬರು ಅಕ್ಕ ತಂಗಿಯರೇ, ಇಬ್ಬರು ಬರಲೇಬೇಕು. ಹಿಂಗ ಗ್ರಾಮ ದೇವತೆಯನ್ನು ಮೊದಲು ಕರ್ಕೊಂಡು ಬರ್ತಿದ್ದೆವು, ಆಮೇಲೆ ಗ್ರಾಮ ದೇವತೆ ಪ್ರತಿಷ್ಠಾಪನೆ ಮಾಡಿ ಶಾರದಾದೇವಿಯನ್ನು ಕರ್ಕೊಂಡು ಬರ್ತಿದ್ದೆವು. ಈಗ ಈಗ ಹೋದ ಸಲದಿಂದ ಇಬ್ಬರು ಒಟ್ಟಿಗೆನೇ ಬರಲಿ, ಮೂರು ವರ್ಷ ಈಗ ಹಿಂದಿನ ಜಾತ್ರೆಯಿಂದ ಇಬ್ಬರು ಒಟ್ಟಿಗೆ ಬರಲಿ ಅನ್ನುವಂಥ ಒಂದು ಉದ್ದೇಶದಿಂದ ಮೊದಲು ಹಿಂಗೆ ಪೂರ್ತಿ ಒಯ್ದೋರು ಮಾಡಿಕೊಂಡು ಶಾರದಾದೇವಿಯನ್ನು ಕರ್ಕೊಂಡೇ ನಾವು ಗ್ರಾಮ ದೇವತೆಯ ಕಟ್ಟಿಗೆ ಬಂದು ಇಬ್ಬರನ್ನೂ ಪ್ರತಿಷ್ಠಾಪನೆ ಮಾಡುವಂಥ ಸಂಪ್ರದಾಯ ಹಿಂದಿನ ಜಾತ್ರೆಯಿಂದ ಬಂದದ.
ಸದ್ಯ ಕುಂಬಾರ ಓಣಿಯಲ್ಲಿರುವ ಗ್ರಾಮದೇವತೆಯ ಮಂದಿರ, ಇದರ ಮೂಲ ಮಂದಿರ ಈಗಿನ ಅವಟಿಗಲ್ಲಿಯಲ್ಲೇ ಇತ್ತು. ಅಲ್ಲಿಂದ ಮುಂದೆ ಕಿಲ್ಲಾಗಲ್ಲಿಯ ಅಲಾಬುದೇವರು ಕುಡಿಸುವ ದರ್ಗಾದ ಪಕ್ಕದಲ್ಲಿ ನಿರ್ಮಾಣವನ್ನ ಮಾಡಲಾಯಿತು. ನಂತರ ದೇವಿಯ ಆಲಯಕ್ಕೆ ಸ್ಥಳಾವಕಾಶ ಕಡಿಮೆಯಾದ ಕಾರಣ ಅಲ್ಲಿಂದ ಈಗಿನ ಕುಂಬಾರಗಲ್ಲಿಯ ಚೌಡಿ ಆಗಿದ್ದ ಸ್ಥಳದಲ್ಲಿ ನೂತನ ಮಂದಿರ ನಿರ್ಮಾಣ ಮಾಡಲಾಯಿತು. ಬನ್ನಿ ಮೂಲ ಹಾಗೂ ಇಂದಿನ ಮಂದಿರದ ದರ್ಶನವನ್ನ ಮಾಡಿಕೊಂಡು ಬರೋಣ.
ಭಾಷೆ ರೀ ಕೋಡಿ ಮೈತೇನೆ ಪೂರ ಬಿದ್ದಿದ್ದು ಅದು ಜಂತಿದ್ದು ಜಂತಿ ತೆಗೆದು ಪೂರ ಸ್ವಚ್ಛ ಆಗಿಂದ ಹಂಗೆ ಬಿದ್ದರು ಕೆಲವು ದಿನ. ಕೆಲವು ಬಿದ್ದಿಂದ ಹಿಕ್ಕಟ್ಟು ಏನದ ಮೇಲೆ ಬಿದ್ದು ಇದು ಹಾಕಿದ್ರು ಆಸ್ಲೇಸ್. ನಾವು ದೈದ್ರ ಕುಡಿ ಹಾಕ್ಯಾರ, ದೈದ್ರ ಹಾಕ್ಯಾರ. ನಮ್ಮ ಸಿಂಗಾರಗೌಡರು ಇಟ್ಟು ಕೊಟ್ಟಾರೆ. ಏ ಕೊಟ್ಟಿದ್ದು ಕೊಟ್ಟಾರ ಅಂತ ಹೇಳ್ಬೇಕು. ಅವ್ರ ಮುಳ್ಳೆ
ದೇವ್ ಈ ದೇವಸ್ಥಾನ ಮೂಲ ಗುಡಿ ಅಲ್ಲ, ಅದ್ರ ಬಗ್ಗೆ ನಿಮ್ಮ ಹಿರಿಯರು ನಿಮ್ಗೆ ಹೇಳಿದ ಅನುಭವ ಹೇಳೋದು.
ಪೂರ್ಮಿ ಗುಡಿ ಅಂತ ಹೇಳ್ಯಾರ, ಪೂರ್ಮಿ ಗುಡಿ ಅಂತ ಅವ್ರ ಅಮ್ಮನ ಬಗ್ಗೆ ಆದ್ರೆ ಎಲ್ಲಾರು ಪ್ರೀತಿ ಅದಾರ, ಎಲ್ಲಾರು ಯಾರು ಪ್ರೀತಿ ಭೇದ ಗುಣ ನಮ್ಮಲ್ಲಿ ಇಲ್ಲ.
ಅವಾಗ ನೀವು ಸಣ್ಣವ್ರದಾಗ ಜಾತ್ರೆ ಹೆಂಗ್ ನಡೀತಿತ್ತು ಇಲ್ಲಿ ಈ ಗುಡಿ ಒಳಗ?
ಚಲೋ ನಡೀತ್ರಿ. ಹಿಂದೆ ಅಗ್ನಿಜಿ ಆಗಿತ್ತು ರೀ, ಆಗ್ತಿರಿ.
ಹ್ಮ್ ಹ್ಮ್
ಈ ಪುರಾಣ ಇದು ಜಾತ್ರೆ ಆಗ್ತಿರಿ ಇಲ್ಲಿ, ಪುರಾಣ ಆಗ್ತಿದ್ದು.
ಹ್ಮ್ ಇಲ್ಲೆಲ್ಲ ಕಾರ್ಯಕ್ರಮಗಳೆಲ್ಲ ಎಲ್ಲ ಮುಂದೆ ನಡೀತಿದ್ರು. ಗಿಗ್ಗಿ ಪದ ಆಗ್ಲಿ, ಕಲ್ ಕಲ್ಲೆತ್ತೋದೆಲ್ಲ ಇಲ್ಲ ಮಾಡ್ತಿದ್ರು, ಪೂಜೆ ಗೀಜೆ ಮಾಡ್ತಿದ್ರು.
ಆ ಪೂರ ನಡೀತಾರೆ ಇಲ್ಲಿ, ಪೂರಾ ಬೈಲು ಜಾಗ ನಿಂತಿದ್ದು. ಹೌದ್ರಿ, ಏ ಪೂಜೆ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ನಾವು ಎಲ್ಲೂ ಭೇದ ಗುಣ ಅಂತ ಇಲ್ಲೇ ಇಲ್ಲ. ಸಂತೋಷ ಚಲೋ ಅದ ನಮ್ಮ ಅಮ್ಮ ಆದ್ರೂ ನಮಗೇನಾದ್ರು ಭೇದ ಇಲ್ಲ, ನಮಗೆ ಚಲೋ ಅದಾಳ. ಅಲ್ಲಿ ಬಿಟ್ಟು ಹೋಗ್ಯಾಳ ಅಂದ್ರೆ ನಾವು ಇಲ್ಲೇ ನಡೆಯೋರು, ಅಲ್ಲಿ ನಡೆಯಂಗಿಲ್ಲ.
ಹ್ಮ್
ನಾವು ನಡೆಯೋದು ನಮ್ಗೆ ಇಲ್ಲೇ ನಡೆಯೋದು ನಾವು.
ಮೂಲ ಗುಡಿ ಒಳಗೆ.
ಹೌದು ಹೌದು ರೀ, ಪೂರ್ವಿ ಗುಡಿ ಇದು. ಆ ಈ ಮುಸ್ಲಿಮ ಇದು ಹಿಂದೂ ಅನ್ನುವಂಥ ನಮಗೇನೂ ಭಯಾನೇ ಇಲ್ಲ. ಈಗ ಇದ್ದಿದ್ದ ಮೇಲ್ಗುಡಿನ ಬಿದ್ದು ಇದೇ ಗುಡಿ ನಾವು ನೋಡೋದು.
ಇಲ್ಲ ದೇಸಾಯಿ ರೀ. ಹುಟ್ಟಿದ್ದ ಇಲ್ಲೇ ಹುಟ್ಟಿವ್ರಿ. ನಮ್ದು ಒಂದು ಎಪ್ಪತ್ನಾಲ್ಕು ವರ್ಷ ರೀ. ಅಲ್ಲಿಂದ ನಮ್ಮ ಅಪ್ಪ ಅವರು ಎಲ್ಲ ಇಲ್ಲೇ, ನಾವು ಇಲ್ಲೇ ಸೇವೆ ಇಲ್ಲೇ ಮಾಡ್ಕೊತ ಇಲ್ಲೇ ಇದ್ದೀವಿ. ನಮಗಂತೂ ಏನೇನು ಇಲ್ಲಿ ಏನು ಆಗಿಲ್ಲ, ಏನಿಲ್ಲ, ಅಗದಿ ಚಂದನ ಅದೀವಿ ನಾವು. ಅಗದಿ ಈಗಾದರೂ ನಾವು ಆ ದೇವಿ ಇಲ್ಲೇ ಬಗಲಾಗದೀವಿ ನಾವು. ಈಗ ನಮಗೂ ಏನೂ ಇಲ್ಲ ಅಂದ್ರು ಮೂರು ತಲೆ ಸಣ್ಣವ್ರ ಒಳಗೆ ನಾವು ಇಲ್ಲೇ ಮಕ್ಕೋತಿದ್ರು, ಇಲ್ಲೇ ಆಡ್ತಿದ್ದೆವು, ಸುತ್ತ ಮಕ್ಕೋತಿದ್ವಿ ಎಲ್ಲ ಇಲ್ಲಿ ಓಣಿ ಮಂದಿನೇ ಮಕ್ಕೋತಿದ್ರು ನಾವು. ಇಲ್ಲಿ ಹಿಂದೂ ಮುಸ್ಲಿಂ ಏ ಯಾವುದು ಭಾವ ಭೇದ ಅನ್ನೋದು ಇಲ್ಲ ಇಲ್ಲ. ನಾವೆಲ್ಲರೂ ಇಲ್ಲೇ ಇಲ್ಲೇ ದೊಡ್ಡವರಾಗಿ ಇಲ್ಲೇ ಸಣ್ಣ.
ಸಣ್ಣದಾದಾಗ ಜಾತ್ರೆ ಅನುಭವ ಹೇಳೋದಾದ್ರೆ ಯಾವ ತರ ಆಗ್ತಿತ್ತು ಅವಾಗ ಜಾತ್ರೆ?
ಅವಾಗನೂ ಜಾತ್ರೆ ಚಲೋನೇ ಆಗ್ತೀವಿ. ಎಲ್ಲ ಹಿಂದೂ ಮುಸಲ್ಮಾನ್ ಕೂಡಿ ಒಟ್ಟು ಯಾವಾಗ ಮಾಡಿದ್ರು ಹಿಂದೂ ಮುಸಲ್ಮಾನ್ ಕೂಡಿ ಮಾಡಿದ್ರು ಜಾತ್ರೆ. ನಾವು ಎಲ್ಲ ನಮ್ಗೆ ಕರ್ಕೊಂಡ ಮಾಡ್ಯಾರ ಅವರು, ನಾವು ಅವ್ರು ಒಕ್ಕಟ್ಟಾಗೆ ಮಾಡೀವಿ. ಯಾವಾಗಕ್ಕೂ ಆದರೂ ಕರ್ಕೊಂಡ ನಮಗೆ ಮೀಟಿಂಗ್ ಮಾಡಿದ್ರು ಕರ್ಕೊಂಡ ಮಾಡ್ಯಾರ. ಇದು ಹ್ಯಾಂಗೆ ಮಾಡಬೇಕು ಹ್ಯಾಂಗಿಲ್ಲ ಅಂತ ಕೇಳಿ ಎಲ್ಲ ಮಾಡ್ಯಾರ ಅವರು.
ಅಲ್ಲಿ ಕಾಯಿ ಕರ್ಪೂರ ಎಲ್ಲ ಮಾಡಿದ್ರು ಪೂಜೆ.
ಏ ಮಾಡ್ತೀವಿ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಎಲ್ಲರೂ ಹೊಡ್ಯಾರವರು ಏನೈತಿ ಅಮಾಸಿಗೆ ಪಮಾಸಿಗೆ ಯಾರು ಹೊಡ್ಯಾರು ಹೊಡಿತಾರ, ಇಲ್ಲದವ್ರು ಇಲ್ಲ. ಗತೆ ನಾವು ಹೆಂಗದಪ್ಪ ಹಂಗೆ ಹೋಗೋದು ಅಂತ ಹೇಳ್ತೀವಿ ನಾವು. ಮೊದಲು ಹ್ಯಾಂಗೆ ನಾವು ಬಂದೀವಿ ಹಂಗೆ ಹೋಗೋದು ಅದ ಮೊದಲಿನ ಗತಿನೇ.
ನಮ್ಮ ನಮ್ಮ ಮಕ್ಕಳಿಗೆ
ಹಾಂ, ನಮ್ಮ ಮಕ್ಕಳಿಗೆ ಎಲ್ಲ ಏನೈತಿ ಸಂಸ್ಕೃತಿ ನಾವು ಏನೈತಿ ಮೊದಲಿದ್ದು ನಾವು ಹ್ಯಾಂಗೆ ಬಂದೀವಿ ಹಂಗೆ ನಡೀದ ಹಂಗೆ ಅವರು ಮತ್ತು ಅವ್ರ ಜೋಡಿ ಎಲ್ಲರ ಜೋಡಿ ಎಲ್ಲ ಕೂಡಿ ಅವರು ಅವ್ರು ಕೂಡಿ ಮಾಡ್ತಾರೆ ಈಗಾದರೂ.
ಅಲ್ಲೇ ಮಾಡೋಣ ಗಂಟೆ ಹೊಡಿ.
ನಾನು ನೀಲ್ಕಂಠರಾವ್ ರಾವಜಪ್ಪ ನಾಡಗೌಡ ಮೃಗಣ ಅಶೋಕ ಮುದ್ದೇಬಿಹಾಳ. ನಾನು ಈ ಗ್ರಾಮದೇವತೆ ಜಾತ್ರೆ ವಿಷಯವಾಗಿ ವಿಶೇಷವಾಗಿ ನಾನು ಮಾಡುವಂಥ ಕಾಯಕ ಈಗ ದೇವಿಗೆ ಉಗಾದಿ ಪಾಡ್ಯಕ್ಕೆ ಉಗಾದಿ ಪಾಡ್ಯಕ್ಕೆ ನಾನು ನಾಲ್ಕು ಮಂದಿ ಎಲ್ಲ ಹಿರಿಯರನ್ನ ಕರೆದು ಡೇಟ್ ಫಿಕ್ಸ್ ಮಾಡೋದು. ಆ ಡೇಟ್ ಫಿಕ್ಸ್ ಆದ ನಂತರ ಬಿದ್ದಿಗೆ ಪೂಜೆ ಮಾಡೋದು. ಬಿದ್ದಿಗೆ ಪೂಜೆ ಮಾಡಿ ಅದನ್ನ ಏನದ ನಾವು ಪ್ರತಿ ಒಂದು ಐದು ಮನೆಗೆ ಮನೆ ಫಸ್ಟ್ ಶಿವಾನಂದ ಹಿರೇಮಠರ ಮನೆಗೆ ಹೋಗಿ ಅಲ್ಲಿಂದ ಪೂಜೆ ಮಾಡಿಕೊಂಡು ಅಲ್ಲಿಂದ ರಾಚಯ್ಯ ಸ್ವಾಮಿಗಳದು, ರಾಯನಗೌಡ್ರದು, ಅಲ್ಲಿಂದ ನಾಯ್ಕೋಡಿ ಸಂತೂರ್ ಮನೆದು, ಅಲ್ಲಿಂದ ನಾಡಗೌಡ ಚಿನ್ನೂರ್ ಮನೆಗೆ, ಈ ರೀತಿ ಐದು ಮನೆಗಳಿಗೆ ಹೋಗಿ ಆ ಬಿದ್ದಿ ಪೂಜೆ ಮಾಡ್ಕೊಂಡ್ ಬರ್ತೀವಿ. ಆ ನಂತರ ಏನದ ಪ್ರತಿ ವಾರ್ಡ್ ವೈಸು ಅಡ್ಡಾಡ್ತಿದ್ವಿ ಮೊದಲ. ಪ್ರತಿ ವಾರ್ಡ್ ವೈಸು ಬಿದ್ದಿ ತೊಗೊಂಡು ಅಡ್ಡಾಡಿ ಅದ್ರ ತಿಂಗಳಾಟ್ಲೆ ಅಡ್ಡಾಡ್ತಿದ್ವಿ. ಒಂದನೇ ಎರಡು ದಿನ ಅಲ್ಲ, ತಿಂಗಳಾಟ್ಲೆ ಆ ಪೂಜಾರಿ ಕರ್ಕೊಂಡು ಮೇಳ ತೊಗೊಂಡು ಅಡ್ಡಾಡ್ಕೇಸಿ ಇದು ಮಾಡಿದಾಗ ಅದರದ್ದು ವೆಚ್ಚ ಗಿಚ್ಚ ಎಲ್ಲ ತೆಗೆದು ನೋಡಿದ್ರಾಗ ಇದು ಇದು ನಮಗೇನಾಗ್ಯದ ವೆಚ್ಚ ಜಾಸ್ತಿ ಆಗಿ ಬರ್ತಾ ಇತ್ತು. ಖರ್ಚು ಬರೋದು ಖರ್ಚು ಬ ಕಮ್ಮಿ ಆಗ್ತಿತ್ತು, ಖರ್ಚು ಡಬಲ್ ಆಗ್ತಿತ್ತು. ಆ ದೃಷ್ಟಿಯಿಂದ ನಾವು ಈ ಎರಡು ಮೂರು ವರ್ಷದಾಗ ವಿಚಾರ ಮಾಡಿ ನಮ್ಮ ಎಲ್ಲ ಹಿರಿಯರು ಕೂಡಿ ಎಲ್ಲ ಈ ಥರ ಮಾಡಿದ್ರೆ ಇದಾತ, ನಾವು ಎಲ್ಲ ಓನ್ ವೈಸ್ ಪಟ್ಟಿ ಹಾಕ್ತೀವಿ. ಈಗ ಏನದ ಬಿಂದಿಗೆ ಏನದ, ನೀವು ಬಿಂದಿಗೆ ಉಗಾದಿ ಪಾಡ್ಯಕ್ಕೆ ಪೂಜೆ ಮಾಡೋದು ಐದು ಜ ಮನೆಗೆ ಹೋಗಿ ಬರ್ರಿ, ಮುಂದೆ ಏನದ ಎಲ್ಲರಿಗೂ ಅಡ್ಡ ಅಡ್ಡ ಪಟ್ಟಿ ಹಾಕೊಂಬಂತ ಹೇಳಿದ್ರು. ಹದಿನಾರು ದಿನಕ್ಕೆ ಅಂದ್ರೆ ಐದು ವಾರ ಆದ ದಿನಕ್ಕೆ ಹದಿನಾರು ತಾರೀಕಿಗೆ ನಾವು ಈಗ ಫಸ್ಟ್ ದ್ಯಾ ಗ್ರಾಮ ದೇವತೆಗೆ, ಅಲ್ಲಿಂದ ದುರ್ಗಾದೇವಿಗೆ, ಶಾರದಾ ದೇವಿಗೆ, ಆ ಆನಂತರ ಪಿಲೇಕಮ್ಮನ ಗುಡಿಗೆ, ಅಲ್ಲಿಂದ ಏಳು ಮಕ್ಕಳ ತಾಯಿಗೆ, ಬನಶಂಕರಿಗೆ, ಅಲ್ಲಿಂದ ಕಾಳಮ್ಮ ದೇವಿ ದೇವಸ್ಥಾನಕ್ಕೆ, ಈ ರೀತಿ ಎಲ್ಲ ದೇವಸ್ಥಾನಕ್ಕೂ ನಾವು ಉಡಿ ತುಂಬ್ತೀವಿ. ಸೀರೆ ಕೊಟ್ಟು ಉಡಿ ತುಂಬ್ಕೋತ ಬರ್ತೀವಿ. ಅಲ್ಲಿಂದ ಕೆಲವಷ್ಟು ಗುಡಿಗಳಿಗೆ ಕಾಯಿ ಹೊಡ್ಕೋತ ಬರ್ತೀವಿ, ಒಂದು ಇಪ್ಪತ್ತೈದು ಒಟ್ಟ. ಅದು ಮುಂಜಾನೆ ನಾವು ಎಂಟು ಎಂಟೂವರೆ ಚಾಲೂ ಮಾಡಿದ್ವಪ್ಪ ಅಂತಂದ್ರೆ ಒಂದರಿಂದ ಒಂದೂವರೆ ತನಕ ಇದು ಎಲ್ಲ ಗುಡಿಗೂ ಉಡಿ ತುಂಬಿ ಬಂದು ಕಾಯ್ಕ ಮುಗಿಸ್ತೀವಿ. ಇದನ್ನ ಏನದ ನಮ್ಮ ಎಲ್ಲ ಸಾರ್ವಜನಿಕ ಎಲ್ಲರೂ ನಾವು ಸಹಕಾರ ಕೊಟ್ಟು ಅನು ಅನುಕೂಲ ಮಾಡಿಕೊಡ್ತಾರೆ. ಹಿರಿಯರಿಂದ ನಮ್ಮ ತಂದೆಯವರು ಮಾಡೋದ್ರಿಂದ ಅವರು ಮಾ ಹಾಕಿಕೊಟ್ಟಂಥ ದಾರಿ ನನಗೆ ಎಲ್ಲರೂ ಹಿರಿಯರು. ನಾನು ಏನೋ ಒಂದು ಒಳ್ಳೆ ಕೆಲಸ ಮಾಡಾಕತ್ತೀನಿ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಹಿರಿಯರು ನನಗೆ ಗುರುತಿಸಿ, ನೋಡಪ್ಪ ನೀನು ಒಳ್ಳೆ ಕೆಲಸ ಮಾಡಾಕತ್ತಿ, ನೀ ಎಲ್ಲ ಇದು ಮಾಡಾಕತ್ತಿ, ನೀನು ದೇವಿ ಸೇವೆ ಮಾಡ್ಕೊಂತ ಇರು ಅಂತ ಏಕೇಸಿ ನನಗೆ ಆಸೆ ಪಟ್ಟಾರ. ಆ ದೃಷ್ಟಿಯಿಂದ ಆ ದೇವಿ ಸೇವೆ ಮಾಡ್ಕೊಂತ ನಾನು ಹೊಂಟೀನಿ. ಆ ದೇವಿ ಸೇವೆಯಿಂದ ನಾವು ಇಲ್ಲಿವರೆಗೆ ಉಳ್ದೀನಿ ನಾನು. ಯಾಕಂದ್ರೆ ಈ ಹಿಂದಿನ ಮೂರು ವರ್ಷದಿಂದ ನಾನು ಆ ದೇವಿ ಪುಣ್ಯದಿಂದ ನಾನು ಉಳ್ದದ್ದು. ಯಾಕಂದ್ರೆ ನನಗೆ ಹೋದವರ ಜಾತ್ರೆಯಲ್ಲಿ ಆಟ ಆಯಿತು. ಆ ಆಟ ಇದ್ದು ಉಳ್ದದ್ದು ಕಾರಣ ಅಂತಂದ್ರೆ ಈ ಗ್ರಾಮ ದೇವತೆ ಮತ್ತು ಶಾರದಾದೇವಿ. ಆ ಪುಣ್ಯದಿಂದ ಉಳಿದ್ರೆ ನಾನು ಸಾಯುವವರೆಗೂ ಆಕಿನ ಸೇವೆ ಮಾಡ್ಕೋತ ಇರ್ತೀನಿ.
ಗುಂಡೂರಾವ್ ಲಕ್ಷ್ಮಣ ಬಡಿಯ ನಾವು ಮುತ್ತೆ ಮಾಡ್ತೀವಿ ಪೂಜಾರಿಕೆ. ಆಮೇಲೆ ನಮ್ಮ ಮುತ್ತೆಯರು ತೀರ್ಕೊಂಡಿದ್ದ ದೊಡ್ಡಪ್ಪರು ಮಾಡಿದ್ರು. ದೊಡ್ಡಪ್ಪರು ತೀರ್ಕೊಂಡಿದ್ದ ನಾವು ಅಪ್ಪರು ಮಾಡಿದ್ರು. ನಾವು ಅಪ್ಪರು ಮಾಡಿಂದ ಈಗ ನಾವು ಮಾಡ್ತಾ ಇದ್ವಿ ಅರ್ಚನೆ.
ವಾರಕ್ಕೆ ಯಾವ ವಾರ ಮಾಡ್ತೀರ ಅದು?
ಶುಕ್ರವಾರ ಮಂಗಳವಾರ ದಿನಾನು ಅಭಿಷೇಕ ಹೇಳಿದ್ರೆ ದಿನ ಅಭಿಷೇಕ ಮಾಡ್ತೀವಿ ನಾವು. ಅಭಿ ಶುಕ್ರವಾರ ಮಂಗಳವಾರ ಅಭಿಷೇಕ ಹೇಳಿದ್ರೆ ಶುಕ್ರವಾರ ಮಂಗಳವಾರ ಡೈಲಿ ಹೇಳಿದ್ರೆ ಡೈಲಿ ಅಭಿಷೇಕ ಮಾಡ್ತೀವಿ. ಉತ್ಸವ ಉತ್ಸವ ಮೂರ್ತಿ ಅದು ಬೆಳ್ಳಿದು, ಅದು ಉತ್ಸವ ಮೂರ್ತಿಗೆ ಅಭಿಷೇಕ ಮಾಡ್ತೀವಿ.
ಜಾತ್ರೆ ಒಳಗ ಏನೆಲ್ಲ ವಿಶೇಷ ಪೂಜೆ ಕೈಂಕರ್ಯ ಮಾಡ್ತೀರಿ?
ಹೂವಿನ ಅಲಂಕಾರ ಮಾಡ್ತೀವಿ, ವಿಶೇಷ ಪೂಜೆ ಹೂವಿನ ಅಲಂಕಾರ.
ಐದು ವಾರ
ಐದು ವಾರ ಹುಲಿ ಹೂವಿನ ಅಲಂಕಾರ ಮಾಡ್ತೀವಿ. ಅಭಿಷೇಕ ಆ ಜಾತ್ರೆ ಒಳಗೂ ಐದು ವಾರ ಐದು ದಿವಸ ಅಭಿಷೇಕ ಮಾಡ್ತೀವಿ.
ಉಡಿ ತುಂಬೋದ್ ಬಗ್ಗೆ
ಉಡಿ ತುಂಬ ಎಲ್ಲರದ್ದು ಫಸ್ಟಿಗೆ ಐದರು ಉಡಿ ತುಂಬಿದ ಆಮೇಲೆ ಎಲ್ಲ ಊರನ್ನ ಬಗ್ಗೆ ಉಡಿ ತುಂಬ್ತೀವಿ. ಫಸ್ಟಿಗೆ ಮೊಸರು ಕೊಡ್ತಾನೆ ಉಡಿ ತುಂಬಿ ಆಮೇಲೆ ಊರನ್ನವರು ಉಡಿ ತುಂಬ್ತಾರೆ. ಅಲ್ಲಿ ಮುಗಿಸ್ಕೊಂಬಂದಿಂದ ಎಲ್ಲ ಜಾತ್ರೆವರೆಗೆ ಎಲ್ಲ ಉಸ್ತುವಾರಿ ನಮ್ಮದೇ ಇರ್ತಾರೆ.
ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮದೇವತೆ ಜಾತ್ರೆಯಲ್ಲಿ ಶ್ರೀ ಶಾರದಾದೇವಿ ಹಾಗೂ ಶ್ರೀ ದುರ್ಗಾದೇವಿ ಈ ಮೂರು ಶಕ್ತಿ ದೇವತೆಗಳ ದರ್ಶನ ಭಾಗ್ಯ ಒಂದೆಡೆ ಗ್ರಾಮದೇವತೆಯ ಕಟ್ಟೆ ಮೇಲೆ ಸಿಗುತ್ತದೆ. ಪುರಾತನ ಕಾಲದಿಂದಲೂ ಈ ಮೂರು ಶಕ್ತಿ ದೇವತೆಗಳ ಆರಾಧನೆಯನ್ನ ದೇವಿಯ ಜಾತ್ರೆಯ ದಿನದಂದು ತಾಲೂಕಿನ ಎಲ್ಲ ಭಕ್ತರು ಮಾಡುತ್ತಾರೆ. ಶ್ರೀ ದುರ್ಗಾದೇವಿಯ ದೇವಾಲಯ ಈಗಿನ ಗ್ರಾಮದೇವತೆ ಕಟ್ಟೆಯ ಬಳಿಯೇ ಪುಟ್ಟ ಆಲಯವಿತ್ತು. ಈ ದುರ್ಗಾದೇವಿ ಚತುರ್ಭುಜೆಯಾಗಿದ್ದು ಸಿಂಹಾರೂಢವಾಗಿದ್ದಾಳೆ. ಅಂತೆಯೇ ಶ್ರೀ ಶಾರದಾದೇವಿ ಅಶ್ವಾರೂಢವಾಗಿದ್ದು ಈ ತಾಯಿಯೂ ಸಹ ಚತುರ್ಭುಜೆಯಾಗಿದ್ದಾಳೆ.
ಗಣೇಶ್ ಪೂಜಾರಿ ಅಂತಾರೆ. ಮೂವತ್ತು ವರ್ಷದಿಂದ ನಾ ಇಲ್ಲಿ ಪೂಜೆ ಮಾಡ್ಲಿಕ್ಕತ್ತೇನೆ ರೀ. ಮೊದಲ ಪೂರ್ವಿಯಿಂದ ನಮ್ಮ ಅಜ್ಜರು ಮಾಡ್ತಿದ್ರಿ, ಅವ್ರು ಆದ್ಮೇಲೆ ನಮ್ಮ ಅಪ್ಪರು ಮಾಡ್ತಿದ್ರಿ. ಆದ್ಮೇಲೆ ಈಗ ಮ- ನಾನು ಮಾಡ್ಲಿಕ್ಕತ್ತಿ ಮೂವತ್ತು ವರ್ಷ ಆತ್ರಿ. ಮೂರು ವರ್ಷಕ್ಕೊಮ್ಮೆ ದೊಡ್ಡ ಜಾತ್ರೆ ಆಗ್ತದ್ರಿ. ದ್ಯಾಮವ್ವ ಶಾರಮ್ಮ ಇಲ್ಲಿ ಬಂದು ಕೂಡ್ತಾರೆ. ಇಲ್ಲಿ ಇಲ್ಲಿ ಕಟ್ಟಿ ಮೇಲೆ ಬಂದು ಕೂಡ್ತಾರೆ.
ಕಟ್ಟಿ ಮೇಲೆ
ದ್ಯಾಮನ ಕಟ್ಟೆ ಅಂತ ಅಂತಾರೆ ಇದಕ್ಕೆ. ಗುಡಿ ದ್ಯಾಮನ ಗುಡಿ ಅಲ್ಲಿ ಕುಂಬಾರ ಓಣ್ಯಾಗ ಅದ ರೀ. ಶಾರಮ್ಮನ ಗುಡಿ ಇಲ್ಲಿ ಹಳೆ ಸರ್ಕಾರಿ ದವಾಖಾನೆ ಹತ್ರ ಅದ ರೀ. ಮೂರು ವರ್ಷಕ್ಕೊಮ್ಮೆ ಇಲ್ಲಿ ಬಂದು ಕೂಡ್ತಾರೆ. ಐದು ದಿವಸ ಭರ್ಜರಿ ಜಾತ್ರೆ ಆಗ್ತದ್ರಿ. ಎಲ್ಲ ಹಳ್ಳಿ ಜನ ಮತ್ತು ಪೇಟೆ ಜನ ಎಲ್ಲ ಕಡೆಯಿಂದ ಜನ ಬರ್ತದ್ರಿ. ದೊಡ್ಡ ಪ್ರಮಾಣ ಜಾತ್ರೆ ಆಗ್ತದ್ರಿ. ಅವರು ಮೂರು ಮಂದಿ ಅಕ್ಕ ತಂಗಿಯರು ಅವರು. ಮೂರು ವರ್ಷಕ್ಕೊಮ್ಮೆ ಕೂಡ್ತಾರೆ ಅವರು. ಭಾಳ ಶಕ್ತಿ ಅದ ರೀ ಮೂರು ಮಂದಿ ಹತ್ರ. ಭಕ್ತರು ಬೇಡಿದ್ದೆಲ್ಲ ದಯ ಪಾಲಿಸ್ತಾರೆ ರೀ.
ಕಳೆದ ಮೂವತ್ತು ವರ್ಷದಿಂದ
ಆದ್ರೆ ಮತ್ತೆ ಮನಸ್ಸು ಸ್ವಚ್ಛ ಮನಸ್ಸಿಂದ ಬೇಡ್ಕೊಂಡ್ರೆ ಎಲ್ಲ ಆಗ್ತದ್ರಿ. ಮತ್ತೆ ಮನಸ್ಸು.
ದ್ಯಾಮವ್ವಂದು ಆಕಿಂದ ಕೂಡಿ ಹೋಗುದ್ರಿ.
ಹ್ಞೂ ರೀ, ಅದೇ ಯಾವ ಥರ ಮಾಡ್ತಾರೆ
ಅವ್ರು ಎಲ್ಲರೂ ಏನು ಕೂಡಿ ನಾವು ಹೆಂಗೆ ಮಾಡ್ತೀವಿ ಅವತ್ತು ಆ ರೀತಿ ಮಾಡ್ಕೊತ ಬಂದೀವಿ ಕಾಯಂ.
ಮುಖ ಕಾಣ.
ನನ್ನ ಹೆಸರು ಹನುಮಂತ ರಂಗಪ್ಪ ನಾಯಕ್ ಮಕ್ಕಳು. ಮೂರು ವರ್ಷಕ್ಕೊಮ್ಮೆ ದೇವಿ ಜಾತ್ರೆ ಆಗ್ತದೆ ರೀ, ದ್ಯಾಮೋ ತಾಯಿದು, ಗ್ರಾಮ ದೇವತೆದು. ಅದರ ಸ ಅಮ್ಮ ಆ ದ್ಯಾಮೋ ತಾಯಿ ಜಾತ್ರೆ ಜೋಡಿನೇ ಶಾರಮ್ಮನ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಇದೇನಪ್ಪ ಅಂದ್ರೆ ಒಂದು ಐದುನೂರು ವರ್ಷದ ಇತಿಹಾಸ ಇದು, ನಿನ್ನಿದು ಮೊನ್ನಿದನಲ್ಲ. ಮೊದಲು ಏನದ, ಮೊದಲ ದ್ಯಾಮೋನ್ ಕರ್ಕೊಂಡ್ ಬರ್ತಿದ್ರು, ಆಮ್ಯಾಗ ತ ಶಾರಮ್ಮನ ಕರ್ಕೊಂಡು ಹೋಗ್ತಿದ್ರು. ಮಿಂಟ್ ಮುಂದೆ ಏನದ, ನಮ್ಮ ಸಿಂಗಾರಗೌಡ್ರು ಏನು ಮಾಡಿದ್ರಿ, ಇಬ್ಬರನ್ನೂ ದೇವತೆಗಳನ್ನ ಒಮ್ಮೆ ಮೆರವಣಿಗೆ ಮಾಡಾಕ್ತರು ಗಂಗಸ್ಥಳ. ಅದರಲ್ಲಿಂದ ಈಗ ಇಬ್ಬರು ಅಮ್ಮಾರು ಒಮ್ಮೆ ಏಕಾಲಕ್ಕೆ ಮೆರವಣಿಗೆಲಿಂದ ಬಂದು ಬರ್ತಾರಲ್ರಿ, ಮೆರವಣಿಗೆ ಬರ್ತಾರೆ.
ಹ್ಮ್
ಇಬ್ರು ಪೂಜೆ ಒಮ್ಮೆ ಆಯ್ತು ರೀ.
ಹ್ಮ್
ಇಬ್ರು ಅಥವಾ ಒಮ್ಮೆ ಮುಂಜಾನೆ ಚಾ ಮಾಡಿದ್ರೆ ನಮ್ಮ ನಾಲ್ಕಕ್ಕೆ ತಾವು ಮೆಟ್ಟಿ ಬಂದು ಕೊಡ್ತಾರೆ. ಉಡಿ ತುಂಬ ಕಾರ್ಯಕ್ರಮಗಳು ಇರ್ತಾವ, ಸೀರೆ ಉಡ್ಸೋದು ಹ್ಞೂ ರೀ ಮಾಡ್ತಾರೆ, ಐದು ವಾರ ಮಾಡ್ತಾರೆ.
ಈಗ ದೇವಿ ವಾರ ಐದು ವಾರ ಮಾಡ್ತಾರ, ಐದು ವಾರ ಶಾರಮ್ಮಗೂ ಮಾಡ್ತಾರ. ಹಾ, ಇವತ್ತು ನಾಳೆಗೆ ದೇವಿ ಬಣ್ಣಕ್ಕೆ ಹೋಗ್ತಾಳ. ಇವತ್ತು ನೀವು ಉಡಿ ಅದು ತುಂಬಿರಿ.
ಈಕಿನ ಹಾಂ ಈಕಿನ ಹೋಗ್ತಾಳ್ರಿ, ಈ ಅಮ್ಮನ ಹೋಗ್ತಾಳ್ರಿ.
ಹ್ಮ್
ದ್ಯಾಮೊಂದು ಯಾರು ಮಾಡ್ತಾರೆ, ಶಾರದಾ ದೇವಿದು ಅವರೇ ಮಾಡ್ತಾರೆ.
ಇವ್ರು ನಮ್ಮ ತಂದೆಯವರು ಶಾಂತಪ್ಪ ಪತ್ತಾರ್ ಅಂತ ಹೇಳಿ. ನನ್ನ ಹೆಸರು ನನ್ನ ಹೆಸರು ವಿಠಲ್ ಅಂತ ರೀ. ಇವ್ರ ಮಗಾರಿ ನಾನು. ನಾವು ದೇವಿ ಬಣ್ಣ ಮಾಡೋದು ಬಂದು ನಮ್ಮ ಅಪ್ಪನ ಅವ್ರ ಅಪ್ಪರ ಕಾಲದಿಂದ ಮಾಡ್ಕೊತ ಬಂದಿದ್ದೀವಿ ದೇವಿ ಬಣ್ಣನ. ಇದು ನಮಗೆ ನಮ್ಮ ಮನೆ ನಮ್ಮ ಮನೆಗೆ ಮಂತನಿಗೆ ಬಂದಂಥ ಒಂದು ಸೌಭಾಗ್ಯ ರೀ ಇದು ದೇವಿ ಬಣ್ಣ ಮಾಡೋದು. ನಾವು ಖುಷಿಯಿಂದ ನಾವು ಮಾಡ್ತೀವಿ ಯಾವುದೇ ಅಲ್ಲ ಇದನ್ನ. ಮುಂದೆ ಅವ್ರು ಮಾಡ್ಕೊತ ಡಿಸೈನ್ ಮಾಡ್ತಾರೆ. ಮೂರು ಮೂರು ವರ್ಷಕ್ಕೊಮ್ಮೆ ಡಿಸೈನ್ ಚೇಂಜ್ ಮಾಡ್ಕೊಂತ ಮಾಡ್ತೀವಿ, ಅವ್ರು ಡಿಸೈನ್ ಚೇಂಜ್ ಮಾಡ್ತೀವಿ. ನಮ್ಗೆ ಒಂಥರ ಏನೋ ಶಕ್ತಿ ತುಂಬಿಸಿ ನಾವು ಮಾಡ್ತೀವಿ. ಮುಂಜಾನೆ ನಶೆನೆ ಎದ್ದು ಅದು ಮುಂಜಾನೆ ಮಾರ್ನಿಂಗ್ ಏಳು ಗಂಟೆಗೆ ನಾ ದೇವಿ ಕಣ್ಣು ಅದನ್ನೆಲ್ಲ ಅವ್ರು ಬಣ್ಣ ಒಂದು ದೇವಿ ಬಣ್ಣ ಏಳು ದಿನ ಆಗುತ್ತೆ ರೀ. ನಾವು ಮುಂಜಾನೆ ಮಾರ್ನಿಂಗ್ ಸ್ನಾನ ಮಾಡಿದ ತಕ್ಷಣ ಎದ್ದು ಕೂಡ ಸೀದಾ ದೇವಿ ಬಲ್ಲಿ ಹೋಗ್ತೀವಿ. ದೇವಿ ಮುಂದೆ ಕುಂತು ಎಲ್ಲ ಬಣ್ಣ ಮಾಡಕ್ಕೆ ಚಾಲು ಮಾಡ್ತೀವಿ. ಎಲ್ಲಿ ಹೋಗೋದಿಲ್ಲ, ಮಡಿಯಲ್ಲೇ ಕುಂತು ನಾವು ದೇವಿ ಬಣ್ಣ ಮಾಡ್ತೀವಿ ರೀ.
ಶ್ರೀ ದ್ಯಾಮವ್ವ ದೇವಿ ದೇವಿಯ ಅಷ್ಟಭುಜಗಳನ್ನು ಹೊಂದಿದ್ದು ದುಷ್ಟ ರಾಕ್ಷಸರ ಸಂಹಾರ ಮಾಡುತ್ತಾ ಅಶ್ವಾರೂಢವಾಗಿ ಭಕ್ತರ ಕಷ್ಟವನ್ನು ದೂರ ಮಾಡಲು ನೆಲೆ ನಿಂತಿದ್ದಾಳೆ.
ಗ್ರಾಮದೇವತೆ ಜಾತ್ರೆಗೆ ಯುಗಾದಿ ಹಬ್ಬದ ದಿನದಂದು ಬಿಂದಿಗೆಯ ಪೂಜೆಯನ್ನ ಮಾಡಿ ಜಾತ್ರಾ ಮಹೋತ್ಸವಕ್ಕೆ ದೇಣಿಗೆ ಸಂಗ್ರಹಕ್ಕೆ ಚಾಲನೆಯನ್ನ ನೀಡಲಾಗುತ್ತದೆ. ಮತ್ತು ದೇವಿಯ ಜಾತ್ರೆಯ ಅಂಗವಾಗಿ ಶುಕ್ರವಾರ ಹಾಗೂ ಮಂಗಳವಾರ ಒಟ್ಟು ಐದು ವಾರಗಳನ್ನು ಹಿಡಿಯಲಾಗುತ್ತದೆ. ಕೊನೆಯ ವಾರದಂದು ಶ್ರೀ ದ್ಯಾಮವ್ವ ದೇವಿಯೊಂದಿಗೆ ದುರ್ಗಾದೇವಿ, ಶಾರದಾದೇವಿ, ಕಳಕಾದೇವಿ, ಪಿಲಕಮ್ಮದೇವಿ, ಬನಶಂಕರಿ ದೇವಿ, ಹುಡದ ಲಕ್ಷ್ಮಿ ಸೇರಿದಂತೆ ಪಟ್ಟಣದ ಪುರಾತನ ದೇವಿಯರಿಗೆ ಉಡಿಯನ್ನು ತುಂಬಲಾಗುತ್ತದೆ. ನಂತರ ಗ್ರಾಮದೇವತೆ ಬಣ್ಣಕ್ಕೆ ಹೋಗುತ್ತಾಳೆ. ಗ್ರಾಮದೇವತೆ ಜಾತ್ರೆಯ ನಂತರ ಬರುವ ಹೋಳಿ ಹುಣ್ಣಿಮೆಯ ವರ್ಷ ಕಾಮದಹನವನ್ನ ಮಾಡುವುದಿಲ್ಲ. ಮೇ ಮೂವತ್ತರಿಂದ ಜೂನ್ ಮೂರರವರೆಗೆ ಶ್ರೀ ಗ್ರಾಮದೇವತೆ ಜಾತ್ರಾ ಮಹೋತ್ಸವ. ಬನ್ನಿ ನಮ್ಮೂರ ಶ್ರೀ ದ್ಯಾಮವ್ವ ದೇವಿ ಜಾತ್ರೆಗೆ. ಮೇ ಮೂವತ್ತು ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಕಿಲ್ಲಾಗಲ್ಲಿಯ ಹೊಸ ಮಠದ ಬಳಿಯ ಗುಂಡಪ್ಪನ ಬಾವಿಯಿಂದ ಶ್ರೀ ದ್ಯಾಮವ್ವ ದೇವಿಯ ಗಂಗಾಸ್ಥಳದಿಂದ ಶ್ರೀ ಗ್ರಾಮದೇವತೆ ಹಾಗೂ ಶ್ರೀ ಶಾರದಾ ದೇವಿಯ ಭವ್ಯ ಮೆರವಣಿಗೆ ಸಕಲ ಮಂಗಲವಾದ್ಯಗಳೊಂದಿಗೆ ಚಾಲನೆಯನ್ನು ನೀಡಲಾಗುತ್ತದೆ. ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ವೀರಗಾಸೆ, ಕುದುರೆ ಕುಣಿತ, ಗೊಂಬೆ ಕುಣಿತ, ನಂದಿಕೋಲು, ಹುಲಿವೇಷ ಕುಣಿತ, ಹಲಗಿ ಮೇಳ, ಜೋಗತಿ ನೃತ್ಯ ತಂಡಗಳು ಪಾಲ್ಗೊಳ್ಳಲಿವೆ. ಈ ಭವ್ಯ ಮೆರವಣಿಗೆ ಸರಾಬ್ ಬಜಾರ್ ಮೂಲಕ ಗ್ರಾಮದೇವತೆ ಕಟ್ಟೆ ಮಾರ್ಗವಾಗಿ ಬಸವೇಶ್ವರ ವೃತ್ತ, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ವೃತ್ತ, ಅಂಬೇಡ್ಕರ್ ವೃತ್ತದಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಮುಂಭಾಗದಿಂದ ಶ್ರೀ ಶಾರದಾದೇವಿ ಮಂದಿರ ಮಾರ್ಗ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯದಿಂದ ಹಳೆಯ ನ್ಯಾಯಾಲಯ ಹಿಂಭಾಗ ರಸ್ತೆಯಿಂದ ಶ್ರೀ ಗ್ರಾಮದೇವತೆ ಕಟ್ಟೆಗೆ ಬಂದು ಸಕಲ ಮಂಗಲ ಪೂಜೆಗಳೊಂದಿಗೆ ದೇವಿಯರು ವಿರಾಜಮಾನರಾಗಿ ಭಕ್ತರಿಗೆ ದರ್ಶನವನ್ನ ನೀಡುತ್ತಾರೆ.
ಗ್ರಾಮದೇವತೆಯ ಜಾತ್ರೆಗೆ ಭಕ್ತರಿಂದ ಕೋಟ್ಯಾಂತರ ರೂಪಾಯಿ ದೇಣಿಗೆಗಳ ಸಂಗ್ರಹವಾಗುವ ವಿಷಯ ನಮ್ಮೆಲ್ಲರಿಗೂ ತಿಳಿದದ್ದು. ಈ ಹಣದಲ್ಲೇ ಶ್ರೀ ದ್ಯಾಮವ್ವ ದೇವಿಯ ಮೂಲ ಎರಡು ಮಂದಿರಗಳ ಪುನರುತ್ಥಾನ ಕಾರ್ಯವಾಗಬೇಕಿದೆ. ಅಂತೆಯೇ ಗ್ರಾಮದೇವತೆಯ ಕಟ್ಟೆಯ ಅಭಿವೃದ್ಧಿ ಹಾಗೂ ಕುಂಬಾರ ಓಣಿಯ ದೇವಾಲಯದ ಅಭಿವೃದ್ಧಿ ಹಾಗೂ ನವರಾತ್ರಿ ಸಂದರ್ಭದಲ್ಲಿ ದೇವಾಲಯಕ್ಕೆ ವಿದ್ಯುತ್ ಅಲಂಕಾರಕ್ಕೆ ಶಾಶ್ವತ ವ್ಯವಸ್ಥೆ ಮತ್ತು ದೇವಿಯ ಅರ್ಚಕ ಕುಟುಂಬಕ್ಕೆ ಆರ್ಥಿಕ ನೆರವು ನೀಡುವ ಕಾರ್ಯವಾಗಬೇಕಿದೆ. ಪಟ್ಟಣದ ಹಿರಿಯರು ಸಹ ಇದೇ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಾರೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಜಾತ್ರೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಈ ಜಾತ್ರೆಯಲ್ಲಿ ಹಿಂದೂ ಧರ್ಮದ ಎಲ್ಲ ವರ್ಗದ ಜನರು ಮಾತ್ರವಲ್ಲದೆ ಮುಸ್ಲಿಂ ಸಮುದಾಯದವರು ಸಹ ದೇವಿಯ ಜಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಗ್ರಾಮದೇವತೆ ಜಾತ್ರೆಯಲ್ಲಿ ಇಬ್ಬರು ದೇವಿಯರು ವಿರಾಜಮಾನವಾದ ಎತ್ತಿನ ಬಂಡೆಯ ನಗವನ್ನ ಭಕ್ತರು ಸೇರಿ ಎಳೆಯುವ ಸಂಪ್ರದಾಯ ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಶತಮಾನಗಳ ಹಿಂದೆ ಕೇವಲ ಮುದ್ದೇಬಿಹಾಳ್ ಪಟ್ಟಣದ ನಿವಾಸಿಗಳಿಗೆ ಸೀಮಿತವಾಗಿದ್ದ ಈ ಜಾತ್ರೆ ಇಂದು ಲಕ್ಷಾಂತರ ವಲಸಿಗರಿಗೆ ದೇವಿ ತನ್ನ ಪುರದಲ್ಲಿ ಆಶ್ರಯವನ್ನ ನೀಡಿದ್ದಾಳೆ. ಇಂದು ಆ ತಾಯಿಯ ಜಾತ್ರೆಯನ್ನ ಲಕ್ಷಾಂತರ ಭಕ್ತರು ಸೇರಿ ಆಚರಿಸುತ್ತಾರೆ. ಜಾತ್ರೆ ಐದು ದಿನವಿದ್ದರೂ ಜಾತ್ರೆಯ ಕಂಪು ಒಂದು ತಿಂಗಳವರೆಗೆ ಇರುತ್ತದೆ. ಈ ವರ್ಷದ ಜಾತ್ರೆ ಮೇ ಮೂವತ್ತರಿಂದ ಜೂನ್ ಮೂರರವರೆಗೆ ಅದ್ದೂರಿಯಾಗಿ ನಡೆಯಲಿದೆ. ಈ ಐತಿಹಾಸಿಕ ಜಾತ್ರೆಗೆ ನೀವು ನಿಮ್ಮ ಸಹ ಕುಟುಂಬ ಪರಿವಾರದೊಂದಿಗೆ ಆಗಮಿಸಿ ದೇವಿಯರ ಕೃಪೆಗೆ ಪಾತ್ರರಾಗಿರಿ.